ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಪಾರ್ವತಿ ಪ್ರತಿರೂಪ ಕಳೆದೆ ಜಗದ ಜನ ಪಾಪ, ಕಾಮದ ಕೌಶಿಕ ಕಾಲಿಗೆ ಬಿದ್ದನು ನೀನೇ ಜಗದೀಪ. ಕಲ್ಯಾಣದ ಶರಣೆ ಮಾತೆ ಅಕ್ಕ ಮಾದೇವಿ, ಕಲ್ಯಾಣದ ಶರಣೆ ಮಾತೆ ಅಕ್ಕ ಮಾದೇವಿ, ಎಲ್ಲ ಶರಣರ ಬಳಗದ ತಾಯಿ ನಾಡಿಗೆ ಸಿರಿದೇವಿ, ಎಲ್ಲ ಶರಣರ ಬಳಗದ ತಾಯಿ ನಾಡಿಗೆ ಸಿರಿದೇವಿ. ಕಲ್ಯಾಣದ ಶರಣೆ ಮಾತೆ ಅಕ್ಕ ಮಾದೇವಿ. ಸುಮತಿ ನಿರ್ಮಲರ ಉಡತಡಿ ಶಿವಭಕ್ತರ ಮನೆಗೆ, ಸುಮತಿ ನಿರ್ಮಲರ ಉಡತಡಿ ಶಿವಭಕ್ತರ ಮನೆಗೆ, ಮನೆ ಮನ ಬೆಳಗುತ್ತ ಕೀರ್ತಿಯ ತಂದೆ ಮಲ್ಲಿಗೆ ಹೂ ಮುಡಿಗೆ, ಮನೆ ಮನ ಬೆಳಗುತ್ತ ಕೀರ್ತಿಯ ತಂದೆ ಮಲ್ಲಿಗೆ ಹೂ ಮುಡಿಗೆ. ಕಲ್ಯಾಣದ ಶರಣೆ ಮಾತೆ ಅಕ್ಕ ಮಾದೇವಿ, ಕಲ್ಯಾಣದ ಶರಣೆ ಮಾತೆ ಅಕ್ಕ ಮಾದೇವಿ, ಎಲ್ಲ ಶರಣರ ಬಳಗದ ತಾಯಿ ನಾಡಿಗೆ ಸಿರಿದೇವಿ. ಪಾರ್ವತಿ ಪ್ರತಿರೂಪ ನೀನು ಕಳೆದೆ ಜಗ ಪಾಪ, ಪಾರ್ವತಿ ಪ್ರತಿರೂಪ ನೀನು ಕಳೆದೆ ಜಗ ಪಾಪ, ಕಾಮದ ಕೌಶಿಕ ಕಾಲಿಗೆ ಬಿದ್ದನು ನೀನೇ ಜಗದೀಪ, ಕಾಮದ ಕೌಶಿಕ ಕಾಲಿಗೆ ಬಿದ್ದನು ನೀನೇ ಜಗದೀಪ. ಕಲ್ಯಾಣದ ಶರಣೆ ಮಾತೆ ಅಕ್ಕ ಮಾದೇವಿ, ಕಲ್ಯಾಣದ ಶರಣೆ ಮಾತೆ ಅಕ್ಕ ಮಾದೇವಿ, ಎಲ್ಲ ಶರಣರ ಬಳಗದ ತಾಯಿ ನಾಡಿಗೆ ಸಿರಿದೇವಿ.
ಸ್ತ್ರೀಕುಲ ಮುಕುಟಮಣಿ ದೇವಿ ಅಪೂರ್ವ ಅನುಭಾವಿ, ಸ್ತ್ರೀಕುಲ ಮುಕುಟಮಣಿ ದೇವಿ ಅಪೂರ್ವ ಅನುಭಾವಿ, ಚನ್ನ ಮಲ್ಲಿಕಾರ್ಜುನಯ್ಯನ ಕದಳಿ ಕಂಡ ದೇವಿ, ಚನ್ನ ಮಲ್ಲಿಕಾರ್ಜುನಯ್ಯನ ಕದಳಿ ಕಂಡ ದೇವಿ. ಕಲ್ಯಾಣದ ಶರಣೆ ಮಾತೆ ಅಕ್ಕ ಮಹಾದೇವಿ, ಎಲ್ಲ ಶರಣರ ಬಳಗದ ತಾಯಿ ನಾಡಿಗೆ ಸಿರಿದೇವಿ. ವೈರಾಗ್ಯದ ಗಿರಿಣಿ ಕನ್ನಡ ಸಾಹಿತ್ಯದ ನಿಧಿನಿ, ವೈರಾಗ್ಯದ ಗಿರಿಣಿ ಕನ್ನಡ ಸಾಹಿತ್ಯದ ನಿಧಿನಿ, ಸ್ತುತಿಪರ ಗೀತೆಯ ರಚನೆ ಹಾಡು ಈಶನ ಧ್ವನಿ ಮನನಿ, ಸ್ತುತಿಪರ ಗೀತೆಯ ರಚಿಸಿ ಹಾಡುವ ಈಶನ ಧ್ವನಿ ಮನನಿ. ಕಲ್ಯಾಣದ ಶರಣೆ ಮಾತೆ ಅಕ್ಕ ಮಹಾದೇವಿ, ಕಲ್ಯಾಣದ ಶರಣೆ ಮಾತೆ ಅಕ್ಕ ಮಹಾದೇವಿ, ಎಲ್ಲ ಶರಣರ ಬಳಗದ ತಾಯಿ ನಾಡಿಗೆ ಸಿರಿದೇವಿ, ಎಲ್ಲ ಶರಣರ ಬಳಗದ ತಾಯಿ ನಾಡಿಗೆ ಸಿರಿದೇವಿ, ಎಲ್ಲ ಶರಣರ ಬಳಗದ ತಾಯಿ, ಎಲ್ಲ ಶರಣರ ಬಳಗದ ತಾಯಿ, ಎಲ್ಲ ಶರಣರ ಬಳಗದ ತಾಯಿ ನಾಡಿಗೆ ಸಿರಿದೇವಿ. ಹಸಿವಾದೊಡೆ ಭಿಕ್ಷಾನಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ಹಸಿವಾದೊಡೆ ಭಿಕ್ಷಾನಗಳುಂಟು, ಹಸಿವಾದೊಡೆ ಭಿಕ್ಷಾನಗಳುಂಟು. ಶಯನಕ್ಕೆ ಹಾಳು ದೇಗುಲಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಆತ್ಮಸಂಗಾತಕ್ಕೆ ನೀಯನಗುಂಟು, ಆತ್ಮಸಂಗಾತಕ್ಕೆ ನೀಯನಗುಂಟು. ಚನ್ನಮಲ್ಲಿಕಾರ್ಜುನ ದೇವಾ ದೇವ ಚನ್ನಮಲ್ಲಿಕಾರ್ಜುನ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾ ಚನ್ನ ಮಲ್ಲಿಕಾರ್ಜುನ, ಚನ್ನ ಮಲ್ಲಿಕಾರ್ಜುನ, ಆ ಚನ್ನ ಮಲ್ಲಿಕಾರ್ಜುನ ದೇವಾ ದೇವ, ಚನ್ನ ಮಲ್ಲಿಕಾರ್ಜುನ ದೇವಾ ದೇವ, ಹಸಿವಾದೊಡೆ ಭಿಕ್ಷಾನಗಳು, ಹಸಿವಾದೊಡೆ ಭಿಕ್ಷಾನಗಳು. ಹಸಿವಾದೊಡೆ ಆ ಆ ಆ ಆ ಶಯನಕ್ಕೆ ಆಳು ಶಯನಕ್ಕೆ ಆಳು ದೇಗುಲಗಳುಟು ಆತ್ಮಸಂಗಾತಕ್ಕೆ ನೀಯನಗುಂಟು, ಆತ್ಮಸಂಗಾತಕ್ಕೆ ನೀಯನಗುಂಟು. ಚನ್ನಮಲ್ಲಿಕಾರ್ಜುನ ದೇವಾ ದೇವ, ಚನ್ನಮಲ್ಲಿಕಾರ್ಜುನ ದೇವಾ ದೇವ, ಹಸಿವಾದೊಡೆ ಭಿಕ್ಷಾನಗಳು, ಹಸಿವಾದೊಡೆ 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 ಭಿಕ್ಷಾನಗಳುಂಟು.